ಪಪ್ಪಿ ದೆ ಪಪ್ಪಿ ದೆ ಪಪ್ಪಿ ದೆ ಪಾರೋಲ ಪಾರೋಲ ಪಪ್ಪಿ ದೆ ಪಪ್ಪಿ ದೆ ಪಪ್ಪಿ ದೆ ಪಪ್ಪಿ ದೆ ಪಾರೋಲ ಪಾರೋಲ ಪ್ರೇಮ ವೇಡಿಲ ಯಾ ಪ್ರೇಮ ವೇಡಿಲ ಪ್ರೇಮ ವೇಡಿಲ ಯಾ ಪ್ರೇಮ ವೇಡಿಲ. ಹೋಗ ನಿಮ್ಮವನು ಹೋಗ, ನಿಮ್ಮಂತಾರ ಮನ್ಯಾಗ ಮುಸ್ರಿ ತಿಕ್ಕೋಕ ಬದಲ ಕೈಯಾಗ ಕುಡ್ಕುಲ್ ಹಿಡ್ಕೊಂಡ್ ನಿಂತ್ರ ಮರ್ಯಾದೆ ಐತಿ. ಅಲ್ಲ, ನಾನು ಕೆಲ್ಸಕ್ಕೆ ಬರಬಾರ್ದ್ರಿ, ಇದ್ರ ಮುಂದೆ ಹೋಗಬಾರ್ದ್ರಿ, ಭಾಳ ಬೆರಿಕೆ ಅದಾನ್ರಿ ಅವ್ ಸಾವ್ಕಾರ. ಅಲ್ಲ, ಅವ್ರ ಮನೆಗ್ ಕೆಲ್ಸಕ್ಕೆ ಹೋದವ್ರಿಗೆ ಎಕಡೆ ಎಕಡೆ ತಗೊಂಡ್ ಹೊಡಿಬೇಕ್ರಿ ನಾವೀಗ.
ಯಾರಮ್ಮ ನೀನು? ಯಾರನ್ನು ಬೈಯುತ್ತಿರುವೆ?
ನಾನು ಮುಲ್ಲಂಗಿ ಅತ್ರಿ, ಆ ಚಕ್ರವರ್ತಿ ಅದನ್ಲರಿ, ನನಗ ಕೆಲ್ಸಕ್ಕೆ ಬರಬೇಡ ಅಂತ ಎಕಡೆ ಬೇಕಡೆ ಬೈದ್ ಹಚ್ಕೊಟ್ಯಾನ್ರಿ ನನಗ.
ಕೆಲಸಕ್ಕೆ ಬರಬೇಡವೆಂದ ಕಾರಣ?
ಅಲ್ರಿ, ಯಾವಾಕ ಒಬ್ಬಾಕಿ ಹೆಂಗ ಹೊಸದಾಗಿ ಹೆಂಗಸ ಬಂದಾಳ್ರಿ, ಅಕ್ಕನ ಮಾತು ಕೇಳಿ ನನಗ ನನಗ ಕೆಡ್ಸಾಕ್ ಪ್ರಯತ್ನ ಮಾಡ್ಯಾನ್ರಿ ಅವ.
ಲೇ ಚಕ್ರವರ್ತಿ,
ಅಲ್ರಿ, ಎಲ್ಲಿ ನನ್ನ ಕೆಡಿಸಿ ಬಿಡ್ತಾನಂತ ಹೇಳಿ ಕೈಯಾಗ ಹುಡುಗುಲ್ ನಿಂತ್ ನೋಡ್ರಿ, ಅದಕ್ಕ ನನಗ ಮನಿಂದ ಹೊರಗೆ ಹಾಕ್ಯಾನ್ರಿ ಅವ.
ಲೇ ಚಕ್ರವರ್ತಿ, ನೀನು ನೋಡಲು ಚಂದ್ರನಂತೆ ಕಾಣುತ್ತೆ, ಆದರೆ ಉರಿಯುತ್ತಿರುವ ಅಗ್ನಿಯಂತೆ ಬಡ ಪಕ್ಕರ ಸಂಸಾರವನ್ನೆಲ್ಲ ಸುಟ್ಟಿತಲ್ಲದೆ ಬಡ ಹೆಣ್ಣಿನ ಶೀಲವನ್ನು ಹಾಳು ಮಾಡುತ್ತಿರುವ ಆ ಮಗನೇ, ನಿನಗಿನ್ನು ಉಳಿಗಾಲವಿಲ್ಲ. ಅತಿ ಸಮೀಪದಲ್ಲಿ ಬಂದಿದೆ ನಿನ್ನ ಕರ್ಮ.
ಅಲ್ರಿ, ನೀವ್ಯಾಕಿಷ್ಟು ಸಿಟ್ಟಿಗೆ ಹೇಳಕತ್ತೀರತ್ತೀನಿ? ನೀವೇನ, ನೀವ್ ಯಾರ, ನಿಮ್ಮ ವೇಷ ಏನ್ ನೋಡಿದ್ರ?
ದರೋಡೆಕೋರ ಅಂತೀಯೇನಮ್ಮ? ನಾನು ಅನಾಥರಿಗೆ ಅರ್ಜುನ, ದುರಂಕಾರಿಗಳಿಗೆ ಭ್ರಷ್ಟರಿಗೆ ಶಿಕ್ಷೆ ಕೊಡಬೇಕೆಂದು ಬಂದಿರುವ ಕಂಗೆಟ್ಟ ಹುಲಿ.
ಹಾ, ಹುಲಿ ರೀ, ನಾ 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 ಹೊಕ್ ಹೊಕ್ಕೇನ್ರಿ.
ಯಾಕಮ್ಮ, ನಿನಗೆ ನಿನ್ನವರು ಎನ್ನುವರು ಯಾರು ಇಲ್ಲವೇ?
ಅವರೆಲ್ಲ ಪೀಡ್ಸ್ ಬಂದ ಮ್ಯಾಗ ಜಿಗದ್ ಬಿಟ್ಟಾರ್ರಿ.
ಹಾಗಾದರೆ ನಿನ್ನನ್ನು ನನಗೆ ತಂಗಿ ಇಲ್ಲ, ನಿನ್ನನ್ನು ನನ್ನ ತಂಗಿ ಎಂದು ತಿಳಿಯಲಿ.
ನಂಗ ತಂಗಿ ಇಲ್ರಿ, ನಂಗ ಅಕ್ಕ ಅದಾಳ್ರಿ.
ತಂಗಿಯೂ ಇಲ್ಲ, ಅಕ್ಕನೂ ಇಲ್ಲ, ಎಲ್ಲ ಅಕ್ಕ ತಂಗಿ ನೀನೇ.
ಹಾ, ಹಂಗಾರ ನಂಗ ತಂಗಿ ಹಂಗ ಅನ್ನಕತ್ರಿ ಏನ್ರಿ? ಯವ್ವಾ, ನಂದೆಂತ ನಶೀಬ್ರಿ.
ನೋಡು ತಂಗಿ, ಆ ಚಕ್ರವರ್ತಿಯ ವಿಷಯ ನಿನಗೆ ಗೊತ್ತೇನಮ್ಮ?
ಅವ್ನವ್ನ ಅವಂದ ಯಾಕ್ರಿ, ಅವ್ರ ಅಪ್ಪನ ಸಹಿತ ಗೊತ್ತೈತಿ ನನಗ.
ನೋಡು ತಂಗಿ, ನಿನಗೊಂದು ನಾನು ನಿನಗೊಂದು ಸ್ವಂತ ಮನೆ ಮಾಡಿ ಇಡುವೆ, ಆದರೆ ನೀನು ಸಂಶಯ ಪಡಬೇಡ.
ಆತ ಆತ್ರಿ, ನೀವ್ ಹೇಳ್ದಂಗೆ ಕೇಳ್ತೀನಿ.
ನನ್ನ ತಂಗಿಗೆ ಈ ನಿನ್ನ ಅಣ್ಣ ತಂದಿರುವ ಚಿನ್ನದ ಸರ.
ಅದೇ ತಂದಿ ಗೊತ್ತಾತ ಹೇಳು. ಹಂಗಾರ ಅವ್ರು ತಂದಿಲ್ರಿ, ಹಂಗಾರ ಹೋಗುನ್ ನಡ್ರಿ. ಮನೀರ ಕಟ್ಟಪ್ಲೆ ಮತ್ ಇದೇ ತಂದಿಲ್ಲ ಅಂತ ಅದೇನ್ ಕೊಡ್ತಾರ ಅಂತ ಹೋಗುನ್ ಬರ್ರಿ ನಾ.
ಬಾ ತಂಗಿ, ಆ ನೆರಳಿಗೆ ಕುಳಿತುಕೊಂಡು ಮಾತನಾಡೋಣ.
ಆತಣ್ಣ. ಬಾ.